ಅಯ್ಯೋ, ಕೆಲವ್ರು ಕುಡಿಯಕ್ಕೆ ನೀರೇ ಕೊಡಲ್ಲ.
ಅಕ್ಕ.
ಹಾ, ಕೆಲವ್ರು ನೀರೇ ಕೊಡಲ್ಲ. ಒಂದ್ ಕಡೆ ಹಾಕ್ರಿ, ಒಣ ಕಸ ಬೇರೆ ಹಾಕ್ರಿ, ಎಸೆ ಕಸ ಮನೆದು ತರಕಾರಿದು ಇದ್ರದ್ದೆಲ್ಲ ಬೇರೆ ಹಾಕ್ರಿ ಅಂತ.
ಮಳೆ ಬಂದರೆ ಮಾಡೋಕ್ಕಾಗಲ್ಲ, ಏನಿಲ್ಲ. ಎಲ್ಲ ಗಜ್ಜಿಗೆ ತಂದೆ ತಂದು ಹೇಳಿ ಇಲ್ಲಿ ಮನೆ ಮನೆಗೆ ಹೋಗಿ ಎಲ್ಲ ಹೇಳ್ಬಿಟ್ರು, ತಂದು ಸುರಿತಾರೆ. ನಮ್ಗೆ ತುಂಬ ತೊಂದರೆ ಆಗ್ಬಿಟ್ಟೈತೆ ಇಲ್ಲಿ.
ಅಂದ್ರೆ ಅಣ್ಣ, ಕರೆಕ್ಟಾಗಿ ಕಸಗಳು ಹಾಕಲ್ಲ.
ಗಾಡಿ ಬಂದ್ರೆ ಗಾಡಿ ಕೊಡಿ ಅಂತ ಅವ್ರು ಹಾಕಲ್ಲ, ಏನ್ ಮಾಡಕ್ಕಾಗತ್ತೆ?
ರೆಸ್ಪೆಕ್ಟ್ ಕೊಡ್ತಾರೆ ಅಕ್ಕ ಕೆಲಸ ಮಾಡಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು James. Welcome back to another vlog. ಈ ದಿವಸ ನಿಮಗೆ ಒಳ್ಳೊಳ್ಳೆ ಕಂಟೆಂಟ್ ಮಾಡಿದ್ದು ನಮ್ಮ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ಸ್ಕೊಳ್ಳೋ ಬೆಂಗಳೂರು ಸ್ವಚ್ಛತೆ ಕಾಪಾಡ್ತಾ ಇರೋ ಪೌರ ಕಾರ್ಮಿಕರು ಮತ್ತು ಸ್ವಚ್ಛತಾ ಕಾರ್ಮಿಕರು ಅವ್ರನ್ನ ಮಾತಾಡಿಸಿ ಅವ್ರ ಕಷ್ಟಗಳೇನು, ಅವ್ರು ಹೆಂಗೆ ಕೆಲಸ ಮಾಡ್ತಾರೆ, ಬನ್ನಿ ಹೋಗಿ ಅವ್ರನ್ನ ಮಾತಾಡ್ಸೋಣ. ಸ್ಟಾಪ್.
ನಮಸ್ಕಾರ.
ಅಕ್ಕ, ಯಾರಾದ್ರು ಮಾತಾಡ್ರಕ್ಕ?
ಇವರೇ ಮಾ ಚೆನ್ನಾಗಿ ಮಾತಾಡ್ತಾರೆ.
ಅಕ್ಕ ನಮಸ್ಕಾರ.
ನಮಸ್ಕಾರ.
ಅಕ್ಕ, ನಿಮ್ಮ ಹೆಸರು ಅಕ್ಕ?
ಸರೋಜ.
ಅಕ್ಕ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಒಂದು ಹದಿನೈದು ಹದಿನಾರು ವರ್ಷದಿಂದ ಕೆಲಸ ಮಾಡ್ತೀವಿ.
ಅಕ್ಕ, ಇವಾಗ ನೀವು ಅವಾಗ ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀರಾ, ಅವಾಗಿರೋ ಬೆಂಗಳೂರಿಗೂ ಇವಾಗಿರೋ ಬೆಂಗಳೂರಿಗೂ ಏನು ವ್ಯತ್ಯಾಸ?
ಅವಾಗಿರೋ ಬೆಂಗಳೂರು ಈಗಿರೋ ಬೆಂಗಳೂರು ಇವಾಗ ಜನಸಂಖ್ಯೆ ಜಾಸ್ತಿ ಆಯ್ತು, ವ್ಯತ್ಯಾಸನೂ ಎಲ್ಲದನ್ನು.
ಕಸನೂ ಜಾಸ್ತಿ ಆಯ್ತು.
ಕಸ ಜಾಸ್ತಿ ಆಯಿತು.
ಅಕ್ಕ, ಕೆಲಸ ಹೆಂಗೆ ಅಕ್ಕ ಮಾಡ್ಬೋದಾ? ಕೆಲಸ ಸಪೋರ್ಟ್ ಮಾಡ್ತಾರ ಜನಗಳು?
ಎಲ್ಲ ಎಲ್ಲ ಸಪೋರ್ಟ್ ಮಾಡ್ತಾರೆ.
ಈಗ ಹಸಿ ಕಸ ಒಣ ಕಸ ಎಲ್ಲ ಅಕ್ಕ ಒಟ್ಟಿಗೆ ಹಾಕ್ಬಿಡ್ತಾರಲ್ಲ ಅಕ್ಕ, ಅವ್ರಿಗೆ ಹೇಳಕ್ ಇಷ್ಟಪಡ್ತೀರಾ?
ಅವ್ರನ್ನ ಎಷ್ಟು ನಾವು ಹೇಳಿದೀವಿ, ನಾವು
ಮಾಡ್ಬೇಕು, ಬೇರೆ ಬೇರೆ ಕೆಲ್ ಮಾಡ್ಕೊಡ್ರಿ ಅಂತ ಹೇಳ್ಬೇಕು.
ನಾವ್ ಹೇಳಿದ್ರು ಅವ್ರು ಅರ್ಥ ಮಾಡ್ಕೊಂಡು ಅವರೇ ಮಾಡ್ಬೇಕು.
ನೀವು ಫೈನ್ ಹಾಕ್ತೀರಿ,
ಅವ್ರು ಎಷ್ಟೇ ಮಾಹಿತಿ ಕೊಟ್ರು ಇವತ್ತೆಲ್ಲ ಮಾಹಿತಿ ಕೊಡ್ತಾ ಇದ್ರು, ಅವ್ರು ಮಾಡೋದೇ ಮಾಡ್ತಾ ಇರ್ತಾರೆ. ಬರ್ತಾರೆ, ಗಾಡಿ ಒಳಗೆ ಮ- ಮಡಿಕೊಂಡಿರ್ತಾರೆ, ಮೂರ್ ದಿನ ನಾಲ್ಕು ದಿನ ಕಸ ಎಲ್ಲ ಮಡಿಕೊಂಡಿರ್ತಾರೆ, ಗಾಡಿ ಮೇಲೆ ಹಂಗೆ ಎತ್ತಿ ಎಸಿತಾರೆ, ನೆಟ್ಟಗೆ ಹೋಗ್ತಾ ಇರ್ತಾರೆ.
ಹೋಗ್ತಾ ಇರ್ತಾರೆ.
ನಾವೇನ ಕೇಳಿದ್ರೆ ಏನ್ ಹೇಳ್ತಾರೆ?
ಕೆಲ್ಸಕ್ಕೆ ಹೋಗ್ಬೇಕು ನಾವು.
ನೀವಿರೋದ್ ಏನಕ್ಕೆ? ನಿಮಗ್ ಸಂಬಳ ಕೊಡಲ್ವಾ? ಕ್ಲೀನ್ ಮಾಡ್ರಿ.
ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂತವ್ರಿಗೆ ಕಸ ಹೆಂಗ್ ಬೇಕಂಗ್ ಬಿಸಾಕ್ಬಿಡ್ತಾರೆ ರಸ್ತೆಗಳಲ್ಲಿ, ಅವ್ರಿಗೆ ಏನ್
ಅವ್ರಿಗೆ ಫೈನ್ ಹಾಕ್ಬೇಕು.
ಇಲ್ಲ, ಆ ತರ ಮಾಡಬೇಡಿ ಸರ್ ನೀವು.
ಮಾಡ್ಬೇಡಿ ಅಂತ ನಾವು ಮಾಹಿತಿ ಕೊಡ್ತೀವಿ, ಮಾಡಿದ್ರು ಅದೇ ತರಾನೇ ಮಾಡಿದ್ರೆ ನಾವೇನ್
ತೊಂದರೆ ಆಗುತ್ತೆ ಪಬ್ಲಿಕ್ಗೆ. ನೀವು ಒಣ ಕಸನೇ ಬೇರೆ ಕೊಡಿ, ಹಸೆ ಕಸ ಬೇರೆ ಕೊಡಿ. ದಯವಿಟ್ಟು ಜನಗಳಿಗೆ ಒಳ್ಳೇದ್ ಮಾಡಿ ಸ್ವಾಮಿ, ನಿಮ್ಗೂ ಒಳ್ಳೇದಾಗುತ್ತೆ, ಎಲ್ಲಾರ್ಗು ಜಗತ್ ಜಗತ್ತಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತೀವಿ ನಾವು. ಅವಾಗ ಕೆಲವರು ಆಯ್ತಂತ ವಾಪಸ್ ತಗೊಂಡು ಹೋಗ್ತಾರೆ, ಕೆಲವರು ಅಲ್ಲೇ ಹಾಕ್ಬಿಟ್ಟು ಹೊಂಟೋಗ್ತಾರೆ ಸರ್.
ಅದೇ ಅಣ್ಣ, ಅದು ನೀವು ಅದ್ನ ಅವ್ರಿಗೆ ಅರ್ಥ ಮಾಡ್ಕೊಂಡೋಣ ಅವರು, ನೀವು ನಿಮ್ಮ ಆರೋಗ್ಯದ ಪಣ ಇಟ್ಟೋಣ ಬೇರೆಯವ್ರಿಗೋಸ್ಕರ ಕೆಲಸ ಮಾಡ್ತಾರೆ ಸಮಾಜಕ್ಕೋಸ್ಕರ, ಅವ್ರು ಅರ್ಥ ಮಾಡ್ಕೊಂಡು ನಿಮಗ್ ಸಪೋರ್ಟ್ ಮಾಡಿದ್ರೆ ಬೆಂಗಳೂರು ಕ್ಲೀನ್ ಆಗಿರ್ತೈತೆ.
ದಿವಸಕ್ಕೆ ಒಂದು ಹತ್ತು ಜನ ಕೇಳ್ತೀವಿ ನಾವು.
ನಾವು ಸುಮಾರು ಹೇಳ್ತಾನೆ ಇರ್ತೀವಿ.
ಸಿಕ್ಕಿದ್ರೆ ಹತ್ತು ಜನ ಕೇಳ್ತೀವಿ.
ನೀವು ಹೇಳ್ತಾ ಇರ್ತೀರ.
ಹಾಕಕ್ ಬಂದವ್ರಿಗೆಲ್ಲರಿಗೂ ಹೇಳ್ತಾ ಇರ್ತೀವಿ.
ಅದೇ ಪಾಠ ಆಗೋಗ್ಬಿಟ್ಟದೆ. ಸ್ಕೂಲಲ್ಲಿ ಟೀಚರ್ ಹೆಂಗ್ ಪಾಠ ಮಾಡ್ತಾರೆ ಹಂಗ್ ಮಾಡಿ, ಒಣ ಕಸ ಹಸಿ ಕಸ ಮಾಡಿ ನಮಗೆ ಸಪ್ರೇಟ್ ಆಗಿ ಕೊಡ್ರಿ, ಅಲ್ಲೆಲ್ಲ ಹಾಕ್ಬೇಡ್ರಿ. ನಾವು ಸ್ವಚ್ಛವಾಗಿದ್ರೆ ಸಾಲದು, ನೀವು ಸ್ವಚ್ಛವಾಗಿ ಇಟ್ಕೋಬೇಕು. ನಾವ್ ಒಬ್ರ ಕೈಲಿಂದ ಮಾಡಕ್ಕಾಗಲ್ಲ, ಎಲ್ಲಾರು ಶುದ್ಧವಾಗಿ ಇಟ್ಕೊಂಡ್ರೆ ಶುದ್ಧ ಅನ್ಸೋದು. ನಾವ್ ಹಿಂಗ್ ಮಾಡಿ ಹೋಗ್ತೀವಿ, ನಿಮ್ಮ ಮತ್ತೆ ತಂದು ಹಾಕಿದ್ರೆ ಮತ್ತೆ ಅದು ಕಸ ಅಲ್ಲಿ ಬಿದ್ದರೆ ಹೇಳ್ತಾನೆ ಇರ್ತೀವಿ. ನಾವ್ ಹೇಳ್ದಂಗೆನೆ ಅವ್ರಿಗೆ ಹೆಚ್ಚಿಗೆ ಆದಂಗೆನೆ.
ಅಷ್ಟೇ ಅಕ್ಕ, ಸುಮ್ನೆ ಏನ್ ಹೇಳಿದ್ರು
ಏನ್ ಹೇಳಿದ್ರು ನಮಗೆ ಖರ್ಚು ಖರ್ಚು ಕಿಚ್ಚು ಕಿಚ್ಚು ನಮಗೆ ಬಾಯಿ ನೋವಾಗುತ್ತೆ, ಆಸ್ಪತ್ರೆಯಲ್ಲಿ ಹೋಗಿ ಅಡ್ಮಿಟ್ ಆಗೋದು.
ಮಾಡೋದೇ ಮಾಡ್ತಾರೆ.
ಇದೆಲ್ಲ ಆಗುತ್ತೆ. ನಾವು ಇಬ್ಬರವಾಗಿ ಎಷ್ಟು
ಹೇಳ್ತಾನೆ ಇರ್ತೀವಿ, ಪಾಂಪಲ್ಸ್ ಒಂದ್ ಕಡೆ ಹಾಕ್ರಿ, ಒಣ ಕಸ ಬೇರೆ ಹಾಕ್ರಿ, ಎಸೆ ಕಸ ಮನೆದು ತರಕಾರಿದು ಇದ್ರದ್ದೆಲ್ಲ ಬೇರೆ ಹಾಕ್ರಿ ಅಂತ ನಾ ಎಷ್ಟೇ ಮಾಹಿತಿ ಕೊಟ್ರು ಅವ್ರು ಮಾಡದೆ ಮಾಡ್ತಾರೆ.
ಮಾಡ್ತಾನೆ ಇರ್ತಾರೆ.
ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾರ ಅಕ್ಕ ಜನಗಳು.
ಅಯ್ಯೋ, ಕೆಲವ್ರು ಕುಡಿಯಕ್ಕೆ ನೀರೇ ಕೊಡಲ್ಲ.
ಅಕ್ಕ.
ಹಾ, ಕೆಲವ್ರು ನೀರೇ ಕೊಡಲ್ಲ. ಡ್ರಮ್ಮಲ್ಲಿರೋ ನೀರ್ ಕುಡಿಯಕ್ ಬರ್ತಾರ, ಅದೇ ಹಾವು ಹಂಗೆ ಕುಡಿತಾರ ಹೇಳ್ರಿ. ನಾವ್ ಕಸ ಗುಡ್ಸೋರು ಅಂತ ಅಂದ್ರೆ
ಅಂತ ಹೇಳಕ್ ಇಷ್ಟಪಡ್ತೀರಾ ಅಕ್ಕ?
ಯಾರಿಗೆ?
ಈಗ ಕರೆಕ್ಟ್
ಅನ್ನನೇ ಸಿಕ್ಕಲ್ಲ.
ಇಲ್ಲ, ಹೇಳೋದಲ್ಲ, ನಿಮ್ಮಿಂದ ಅವ್ರು, ಅವರಿಂದ ನೀವಲ್ಲ.
ಇಲ್ಲಿ ನಾವು ಬೀದಿ ಒಳಗೆ ಗುಡ್ಸಿ
ಚಂದಪ್ಪ.
ಅದು ಎತ್ತು ಕುಡೀರಿ ಅಂತಾರೆ ನಮ್ಮನ್ನ.
ಏನ್ ಅಂತವ್ರಿಗೆ ಮಾನವೀಯತೆ ಇರಲ್ಲ ಅಕ್ಕ ಅವ್ರಿಗೆ. ಈ ಓದಿರೋ ದಡ್ರು ಅಂತ ಹೇಳ್ಬೋದಕ್ಕ ಅವ್ರಿಗೆ.
ಅವ್ರ ದಡ್ರೇನೆ.
ಓದಿರೋ ದಡ್ರು ಅವರು.
ನಾವು ಬೀದಿ ಒಳಗೆ ಕಸ ಗುಡ್ಸ್ತೀವಿ, ಅವ್ರು ನಾಲ್ಕು ಗೋಡೆ ಮುಗ್ಲಲ್ಲಿ ಕಸ ಗುಡಿಸ್ತಾರೆ. ಅದ ಅವ್ರಿಗೆ ಗೊತ್ತಾಗಲ್ಲ, ಅವ್ರ ಏನೋ ಆಫೀಸ್ ವಸ್ತು ಅಂತ ತಿಳ್ಕೊಂಡಿರ್ತಾರೆ.
ಏನಿಲ್ಲ ಅಕ್ಕ, ಅವ್ರು ನಮ್ಗಿಂತ ಕಮ್ಮಿನೇ.
ಗೊತ್ತಾಯ್ತಾ? ಅವರು ನಮ್ ನಮ್ಕಿನ್ನ ಕೀಳ್ತಾರೆ ಕೆಲ್ಸನೇ ಅವ್ರು ಮಾಡೋದು. ಒಳಗಡೆ ನೋಡಿದ್ರೆ ನಾಲ್ಕು ಗೋಡೆ ಮುಗ್ಲಲ್ಲಿ ಬಾತ್ರೂಮ್ ತೊಳಿತಾರೆ.
ಕುಡಿಯಕ್ಕೆ ನೀರೇ ಕೊಡ್ಲಿ.
ಏ ಆಗ್ಲಿ ಬಿಡು, ನಾಲ್ಕು ಗೋಡೆ ಮಗ್ಲಲ್ಲಿ ಅವ್ರು ಬಾತ್ರೂಮ್ ಸಹಿತ ತೊಳಿತಾರೆ.
ಅಲ್ಲ, ಅವ್ರು ಮಾಡೋದು ಅವ್ರವ್ರಿಗೆ ಶುದ್ಧ, ನಾವು ಮಾಡೋದು ಎಲ್ಲಾರಿಗೂ ಶುದ್ಧ.
ಹಾ ಹಾ, ನಾವ್ ಹತ್ತು ಜನ ಅವ್ರು ಚೆನ್ನಾಗಿರ್ಲಿ, ಸರ್ವರ್ ಎಲ್ಲ ಚೆನ್ನಾಗಿರ್ಲಿ ಅಂತ ನಾವು ಭಾವಿಸ್ತೀವಿ.
ನಾವೆಲ್ಲಾರು ಆರೋಗ್ಯವಾಗಿರ್ಲಿ ಅಂತೇಳಿ ಮಾಡ್ತೀವಿ.
ಅವ್ರು ಆತರ ನಮ್ ತರನೇ
ಅವ್ರು ಅರ್ಥ ಮಾಡ
ಹಾ,
ಅವ್ರು ಭಾವಿಸಿದ್ರೆ ಚೆನ್ನಾಗಿರುತ್ತೆ.
ಸಮಾಜ ಚೆನ್ನಾಗಿರ್ತೈತೆ. ನಮ್ಮಿಂದ ನೀವಿಲ್ಲ ಅಂದ್ರೆ ಅಕ್ಕ, ಕ್ಲೀನ್ ಇಲ್ಲ ಅಂದ್ರೆ ಇವತ್ತು ಬೆಂಗಳೂರು
ಅನ್ಸ್ಕೊಂತಾರ. ಅದೇ ನಾವು ಕ್ಲೀನ್
ಹಾ,
ಇರಕ್ ಆಯ್ತಾರ, ಓಡಾಡಕ್ ಆಗೋದು.
ಮಾಡಿದ್ರೆ ತಾನೇ ಅವ್ರು ಚೆನ್ನಾಗಿರೋದು, ಇಲ್ಲ ಅಂದ್ರೆ ಹಾಸ್ಪಿಟಲ್ಗೆ ಹೋಯ್ತಾರೆ.
ನಾವ್ ಏನೇ ಕ್ಲೀನ್ ಮಾಡ್ಲಿ ಕಸ ಹಾಕೋರು ಸ್ವಲ್ಪ ಅವಾಯ್ಡ್ ಮಾಡ್ಬೇಕು.
ನಾವ್ ಒಂದು ದಿನ ರಜೆ ಹಾಕ್ಬಿಟ್ಟು ಮನೇಲಿ ಇದ್ರೆ ಬೀದಿ ಎಲ್ಲ ಗಮನಾತ ಹೊಡಿತಾ ಇರ್ತದೆ.
ಹೌದಕ್ಕ,
ಅಲ್ಲ, ನಾವು ಏನೇ ಮಾಡಿದ್ರು ಕಸ ಆಟೋದವ್ರಿಗೆ ಕೊಡ್ಬೇಕು, ಲಾರಿಯವ್ರಿಗೆ ಕೊಡ್ಬೇಕು, ಪ- ಕ- ಇವ್ರ್ ನಮ್ ಗಾಡಿಯವ್ರಿಗೆ ಕೊಡ್ಬೇಕು, ಅಂತದೆಲ್ಲ ಮಾಡ್ಬೇಕು.
ಗಾಡಿಯಲ್ಲಿ ಬರ್ತಾರೆ, ಎಲ್ಲಾದ್ರೂ ಎಸ್ಬಿಟ್ಟು ಹೋಯ್ತಾರೆ.
ಮಾಡಿದ್ರೆ ಕಸ ಕಡಿಮೆ ಆಗುತ್ತೆ, ಅಲ್ಲಲ್ಲಿ ಆಗೋದು ಗಲೀಜು ಕಮ್ಮಿ ಆಗುತ್ತೆ, ಕಾಯಿಲೆಗಳು ಕಮ್ಮಿ ಆಗ್ತವೆ, ಎಲ್ಲ ಕಮ್ಮಿ ಆಗ ಅವರೆಲ್ಲ ನಮ್ಮ ಇವ್ರ ಜನ ಜನ ಜೊತೆಗೆ ಸೇರ್ಕೊಂಡು ಕೊಡ್ಬೇಕು.
ರೋಡ್ ಅಂತ ನೋಡಲ್ಲ, ಯಾರು ನೋಡಲ್ಲ, ಎತ್ತೆತ್ತು ಎಸ್ಬಿಟ್ಟು ಹೋಯ್ತಾರೆ.
ಅವರು ಅವರು ಅರ್ಥ ಮಾಡ್ಕೊಂಡು ಕೊಡ್ಬೇಕು ಕೊಡ್ಬೇಕು.
ಅರ್ಥ ಮಾಡ್ ಮಾಡ್ಕೊಂಡು
ಅಲ್ಲಲ್ಲಿ ಬಿಸಾಡಬಾರ್ದು, ಬಿಸಾಡಿದ್ರೆ ತಪ್ಪು ಅಂತ ಅವ್ರ ಮನ್ಸಿಗೆ ಅರ್ಥ ಆಗ್ಬೇಕು.
ಅವ್ರಿಗೆ
ಫೈನ್ ಹಾಕ್ಬೇಕು ಅವ್ರಿಗೆ, ಹೆದರ್ಕೆ ಬೇಕು ಅವ್ರಿಗೆ, ಫೈನ್ ಹಾಕ್ಬೇಕು, ಅದಕ್ಕೆ ಅವ್ರಿಗೆ ಹೆದರಿಕೆ ಬರೋದು.
ಫೈನ್ ಹಾಕ್ಸ್ಬೇಕು ಅಂತ ಅಕ್ಕ. ಅವ್ರ ಫೈ ಅವರೇ ಅರ್ಥ ಮಾಡ್ಕೋಬೇಕು ಅಕ್ಕ.
ಹಾ, ಅರ್ಥ ಮಾಡ್ಕೋಬೇಕು.
ಇವ್ರು ಬೆಂಗಳೂರಲ್ಲಿ ಉಳಿಬೇಕು ಅಂದ್ರೆ ಅವರು ಕ್ಲೀನ್ ಆಗಿ ಕಸ
ನಾವ್ ಬಿಡಿಸಿ ಬಿಡಿಸಿ
ಹೌದು.
ಇದ್ರೆ ಇಲ್ಲ
ಅವ್ರಿಗೆ ಮಾಹಿತಿ ಕೊಟ್ರು ಅವ್ರು ಮಾಡೋ ಕೆಲ್ಸನೇ ಮಾಡ್ತಾರೆ ಅಂದ್ರೆ ಅವ್ರು
ಮಾಡ್ತಾರೆ, ಏನ್ ಮಾಡ್ತೀಯ?
ಅಂದ್ರೆ ಈ ಬಾಡಿಗೆ ಕೊಟ್ಟು ಓನರುಗಳಿಗೆ ಒಂದ್ ಸ್ವಲ್ಪ ಹೇಳ್ಬಿಟ್ಟು ಓನರುಗಳಿಗೆ ಸ್ವಲ್ಪ ಫೈನಲ್ ಹಾಕಿ
ನಮ್ಕಿನ್ನ ಇದ್ರ ಜನಗಳು ಅಂತ ಹೇಳ್ಬೇಕು ಅವ್ರಿಗೆ.
ಹಂಗೆಲ್ಲ ಮಾಡೋದು ಮನೆ ಒಂದ್ ಲೈನ್ ಮನೆ ಇರ್ತಾವ ನೋಡ್ರಿ,
ನಿಮ್ಮ ಕಸ ನಿಮ್ಗೆ ಇದ್ರ ಪೂರ್ತಿ ಕೊಡ್ಬೇಕು.
ಅಕ್ಕ.
ಆ ಓನರ್ಗಳ್ಗೆ ಹೇಳ್ಬೇಕು, ಅವಾಗೆ ಚಂದ ಅಲ್ವಾ?
ಹಾ
ನಿಮ್ ನೀವು ಗಾಡಿಗೆ ಕೊಡ್ರಿ ಅಂತ
ಕಸ ಕೊಡಿ ಇಸ್ಕೊಂತೀರಲ್ವಾ, ಅದೇ ತರ ಕಸ ಕೊಡ್ಬೇಕು.
ಹೌದು.
ಹೇಳ್ಕೊಡ್ಬೇಕು, ಆ ತರ ಹೇಳ್ಬೇಕು.
ಅದೇ ಈಗ ಬಾಡಿಗೆ ಬಂದಿರೋರೇ ಬೆಂಗಳೂರನ್ನ ಗಲೀಜು ಮಾಡ್ತಾವ್ರೆ.
ಹೌದು. ಹ್ಮ್.
ಹೌದು
ಮಧು ಅಂತ.
ಅಣ್ಣ, ನೀವೇನ್ ಕೆಲಸ ಮಾಡೋದಣ್ಣ ಇಲ್ಲಿ?
ಆಟೋ ಓಡಿಸೋದು, ಬಿ ಬಿ ಎಂ ಪಿ auto.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಣ್ಣ ಈ ಕೆಲಸ?
ಆಯಿತು, ನಾವೊಂದು ಮೂರು ಮೂರು ಮೂರುವರೆ ವರ್ಷ ಆಯಿತು.
ಅಂದರೆ ಈಗ ಅಣ್ಣ ನೀವು ಹೆಂಗೆ ಅಣ್ಣ ನಿಮ್ಮ ಡ್ಯೂಟಿ ಟೈಮಿಂಗ್ಸ್ ಹೆಂಗೆ ಅಣ್ಣ?
ನಾವು ಅಣ್ಣ ನಮ್ಮ ಡ್ಯೂಟಿ ಏನು ಕೆಲಸ ಮುಗಿಸ್ಕೊಂಡಂಗೆ ನಮ್ಮದು.
ಕೆಲಸ ಮುಗಿಸ್ಕೊಂಡ್ಗೆ ಅಣ್ಣ ಮನೆ ತಕ್ಕ ಹೋದಾಗ ಅಣ್ಣ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಾರಣ್ಣ ಜನಗಳು?
ಮಾಡ್ತಾರೆ, ಏನಂದರೆ ಸರಿಯಾಗಿ ಹೋಗ್ಲಿಲ್ಲ ಅಂದರೆ ಅವರು ಸ್ವಲ್ಪ ಇದು ಮಾಡ್ತಾರೆ.
ಮಾಡ್ತಾರೆ ಹಾಂ ಅಣ್ಣ.
ಟೈಮಿಗೆ ಕರೆಕ್ಟಾಗಿ ಹೋದರೆ ಅವ್ರಿಗೂ ಆಫೀಸಿಗೆಲ್ಲ ಟೈಮ್ ಇರುತ್ತಲ್ಲ, ಆದ್ದರಿಂದ
ಹಾಂ ಅಣ್ಣ, ಕಸ ಎಲ್ಲ ಕರೆಕ್ಟಾಗಿ ಸೆಗ್ರಿಗೇಟ್ ಮಾಡ್ತಾರಣ್ಣ ಈಗ?
ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡೋದಿಲ್ಲ. ಅರ್ಜೆಂಟಿಗೆ ಅಂದ್ಬಿಟ್ಟು
ಮಾಡಿ ಮಾಡೋದಿಲ್ಲ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಡಿವೈಡ್ ಮಾಡಿಕೊಡಿ ಅಂತ ಹೇಳ್ತೀವಿ.
ಡಿವೈಡ್ ಮಾಡ್ಕೊಡ್ಬೇಕು ಅಣ್ಣ. ಅವ್ರು ಮಾಡಿಕೊಟ್ರೆ ಅಣ್ಣ ನಿಮಗೂ ಅನುಕೂಲ, ಇಲ್ಲೂ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತೆ.
ಹಾಂ, ಅನುಕೂಲ ಅದೇ ನಮಗೂ ಒಂದು ಸ್ವಲ್ಪ ಬೇಗ ಕೆಲಸ ಮುಗಿಯುತ್ತೆ. ಈಗ ಇಲ್ಲಾಂದರೆ ಲೇಟ್ ಆಗುತ್ತೆ ನಮಗೂ.
ಬರೀ ಬಾಯಿ ಮಾತಿಗೆ ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳೋದ್ರಾಗಲ್ಲ ಅಣ್ಣ, ಅವರು ಸಪೋರ್ಟ್ ಮಾಡಿದ್ರೆ
ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡೋದಿಲ್ಲ ಅಷ್ಟೇ.
ಅಣ್ಣ. ಇನ್ನು ಹೇಳಕ್ಕೆ ಇಷ್ಟ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ? ಕಸಗಳು ಎಲ್ಲೇನಲ್ಲಿ ಹಾಕ್ತಾರಲ್ಲ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಅವರಿಗೆ ಎಷ್ಟು ಹೇಳಿದ್ರು ಸಮೇತ ಮಾಮೂಲಿ ತಗೊಂಬಂದು ಹಾಕೋದು ಹಾಕ್ತಾನೆ ಇರ್ತಾರೆ. ಬಾಡಿಗೆ ಮನೆಯವರೇ ಜಾಸ್ತಿ ತಂದು ಹಾಕೋದು ಓನರ್ ಮನೆಗಳಿಂದ, ಓನರ್ಗಿಂತ.
ಹಾಂ ಅಣ್ಣ.
ಯಾಕಂದ್ರೆ ಅವ್ರಿಗೆ ಟೈಮ್ ಜಾಸ್ತಿ ಆಗುತ್ತೆ, ಲೇಟ್ ಆಗ್ಬಿಡುತ್ತೆ ಅಂತ ತಗೊಂಬಂದು ಎಸ್ಬಿಟ್ಟು ಹೋಗ್ಬಿಡ್ತಾರೆ ಎಲ್ಲಿ ಬೇಕಲ್ಲೇ.
ಅದಕ್ಕೆ ಅಣ್ಣ ಬೆಂಗಳೂರು ಗಾರ್ಬೇಜ್ ಸಿಟಿ ಅಂತ ಇದ್ರು ನೀವು ಈ ಥರ ಕೆಲಸ ಮಾಡಿ ಅಣ್ಣ, ನಮಗೆ ಬೆಂಗಳೂರಿಗೆ ಬರೋರಿಗೆಲ್ಲ ಅನುಕೂಲ ಮಾಡ್ತಾ ಇದ್ದೀರಣ್ಣ. Thank you ಅಣ್ಣ. ಇದೇ ಥರ ನೀವು ಕೆಲಸ ಮಾಡಿ ಒಳ್ಳೇದಾಗಲಿ ಅಣ್ಣ. Thank you ಅಣ್ಣ.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಅಕ್ಕ?
ವರಲಕ್ಷ್ಮಿ.
ಅಕ್ಕ, ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಐದು ವರ್ಷದಿಂದ ಮಾಡ್ತಾರೆ.
ಅಕ್ಕ, ನಿಮಗೆ ಟೈ ಡ್ಯೂಟಿ ಟೈಮ್ ಇರ್ಬೋದಾ ಅಕ್ಕ?
ಮಾಡ್ಬೋದು, ಆದ್ರೆ ಜನನೂ ಸ್ವಲ್ಪ ಸಪೋರ್ಟ್ ಮಾಡಬೇಕು, ಡಿವೈಡ್ ಮಾಡಿಕೊಡ್ಬೇಕು. ಮತ್ತು ರೋಡಲ್ಲಿ ಹಾಕ್ಬಾರ್ದು, ನೀಟಾಗಿ ಕೊಟ್ಟರೆ ರೋಡು ಕ್ಲೀನಾಗಿರ್ತದೆ, ಅವ್ರಿಗೂ ಕಾಯಿಲೆ ಏನೂ ಬರಲ್ಲ. ನಮಗೆ ಬಂದರೆ ಅವ್ರಿಗೂ ಬಂದಂಗೆ.
ಹೌದು ಅಕ್ಕ.
ನೀಟಾಗಿ ಮಾಡ್ಕೊಬೇಕು ಅವರು, ನಾವು ನೀಟಾಗಿ ಮಾಡ್ಕೊತೀವಿ ರೋಡೆಲ್ಲ. ಅವರು ಸ್ವಲ್ಪ ಸಹಾಯ ಮಾಡ್ಬೇಕು ನಮ್ಮ ಜೊತೆಲಿ.
ಮನೆ ತಗ ಹೋದಾಗ ಅಕ್ಕ ಎಲ್ಲ ಕರೆಕ್ಟಾಗಿ ಕ್ಲೀನಾಗಿ ರೆಸ್ಪಾನ್ಸ್ ಮಾಡ್ತಾರ ಅಕ್ಕ?
ಮಾಡೋರು ಕೊಡೋರು ಕೊಡ್ತಾರೆ, ಒಂದ್ ಸ್ವಲ್ಪ ಜನ ಸ್ವಲ್ಪ ಜನ ಹೆಂಗೋ ಕೊಡ್ತಾರೆ. ಅದು ನಾವು ಅಡ್ಜಸ್ಟ್ ಮಾಡ್ಕೊಂಡು ತಗೊಂಡೋಗ್ತೀವಿ. ಅವರು ಒಂದು ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ನಾವು ಸ್ವಲ್ಪ ಕ್ಲೀನಾಗಿರ್ತೀವಿ, ಎಲ್ಲ ರೋಡೆಲ್ಲ ಕ್ಲೀನ್ ಇರ್ತದೆ, ಎಲ್ಲ ಸ್ವಚ್ಛತೆ ಕಾಪಾಡ್ಬೋದು.
ಓಕೆ, thank you ಅಕ್ಕ. ನಮ್ಗೆ ನಿಮ್ಮಿಂದನೇ ಅಕ್ಕ ನಮ್ಗೆ ಬೆಂಗಳೂರು ಇರ್ಲಿ ಅಕ್ಕ, ನಿಮ್ಮಿಂದನೇ ಬೆಂಗಳೂರು ಕ್ಲೀನ್ ಆಗೈತೆ ಅಂತ ಹೇಳ್ಬೋದು ಅಕ್ಕ. Thank you ಅಕ್ಕ.
ಏನೋ ಚ ಎಲ್ಲರೂ ಆರೋಗ್ಯ ಇರ್ಬೇಕಲ್ವಾ?
ಹೌದು, ನೀವು ಕಷ್ಟ ಬೀಳ್ತಾ ಅವ್ರು ಸಪೋರ್ಟ್ ಮಾಡ್ಬೇಕು ಅಂದ್ರೆ ಕಸ ಕ್ಲೀನಾಗಿ ಡಸ್ಟ್ಬಿನ್ಗೆ ಹಾಕ್ಬೇಕು, ಸೆಗ್ರಿಗೇಟ್ ಮಾಡ್ಕೊಡ್ಬೇಕು, ಒಣ ಕಸ ಹಸಿ ಕಸ.
ಅವರು ಸ್ವಲ್ಪ ಸಪೋರ್ಟ್ ಮಾಡಬೇಕು. ಡಸ್ಟ್ಬಿನ್ ಹಸಿ ಕಸ ಡಿವೈಡ್ ಮಾಡಿ ರೋಡ್ಗೆ ಎಸಿದೆ ನೀಟಾಗಿ.
ಹೌದು ಅಣ್ಣ, ನಾವು
ರೋಡಲ್ಲೇ ಹಾಕ್ಬಾರ್ದು, ನೀಟಾಗಿ ಗಾಡಿ ಕೊಡ್ಬೇಕು.
ಓಕೆ,
ನಾವು ಎಂಕ್ವೈರಿ ಮಾಡ್ತಾ ಇದೀವಿ, ಕಸ ನೀಟಾಗಿ ಕೊಡ್ಬೇಕು ಅಂತ.
ಸರಿ, thank you ಅಕ್ಕ. ನಾ ಮಾಡ್ರಿ ಅಮ್ಮ, ಬರ್ತೀನಿ.
ಬರಲ್ವಾ ನೋಡಿ, ಅವ್ರು ನೀಟಾಗಿ ಕೊಡ್ತಾರೆ, ಅದಕ್ಕೆ ಕರೀತಾರೆ.
ಸರಿ ಅಮ್ಮ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಸರಿ.
ನಿಮ್ಮ ಹೆಸರು?
ಮಾರಕ್ಕ.
ಮಾರಕ್ಕ. ಅಮ್ಮ, ಅಕ್ಕ, ಅಮ್ಮ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಮ್ಮ?
ನಾವೊಂದು ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀವಿ.
ಅಮ್ಮ, ಮಾಡ್ಬೋದಾ ಕೆಲಸ?
ಮಾಡ್ಬೋದು.
ಜನಗಳು ಹೆಂಗೆ ಚೆನ್ನಾಗಿ ಮರ್ಯಾದೆ ಕೊಡ್ತಾರಾ?
ಜನ ಹೆಂಗೆ ಅಂದ್ರೆ ನಾವ್ ಹೇಳೋದೊಂದು, ನಾವು ಕರೆಕ್ಟಾಗಿದ್ರೆ ಅವರು ಕರೆಕ್ಟಾಗಿರ್ತಾರೆ. ನಾವೇನೋ ಸ್ವಲ್ಪ ಅಪ್ಪಿ ತಪ್ಪಿ ಮಾತಾಡ್ರೆ ಅವರು ರಿವರ್ಸ್ ಆಯ್ತಾರೆ.
ರಾಂಗ್ ಮಾಡ್ತಾರೆ.
ಯಾಕೆ ಬೇಕು? ನಮ್ಮ ಕೆಲಸ ಏನ ನಾವೇನು ಅಷ್ಟೇ, ನಮ್ಮ ಕೆಲಸ ನಮ್ಮ ಮನೆ ಅಷ್ಟೇ.
ಹಾಂ ಅಮ್ಮ, ಇದು ಕಸಗಳೆಲ್ಲ ಕರೆಕ್ಟಾಗಿ ಹಾಕ್ತಾವ್ರ ಜನಗಳು ಬೆಂಗಳೂರಲ್ಲಿ?
ಹ್ಞೂ ಹ್ಞೂ ಹಾಕ್ತಾರೆ. ಕೆಲವು ಜನ ಎಲ್ಲಿಂದೆಲ್ಲ ಹಾಕ್ಬಿಡ್ತಾರೆ ಕತ್ಲೆ ಟೈ ನೈಟ್ ಟೈಮ್ನಾಗೆ. ಅದು ನೋಡೋಕ್ಕಾಯ್ತದ ನಾವು?
ಆಗಲ್ಲ.
ನಾವಿರುವಾಗ ಅವಾಯ್ಡ್ ಮಾಡ್ಬೋದು ಹೇಳ್ರಿ.
ಅದೇ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ ಕಸ ಎಲ್ಲಂದ್ರಲ್ಲಿ ಹಾಕೋರ್ಗೆ?
ಏನು ಹೇಳ್ತೀವಿ, ಇಲ್ಲದ್ರೆ ಫೋಟೋ ಹೊಡೆದು ಕಳಿಸ್ತಾರೆ.
ಹಾ, ಡಸ್ಟ್ಬಿನ್ಗೆ ಹಾಕ್ರಿ, ಡಸ್ಟ್ಬಿನ್ ಬಳಸ್ರಿ ಅಂತ ಹೇಳ್ತೀರಾ ಅಮ್ಮ?
ಹ್ಞೂ ಅಂತ ಹೇಳ್ತೀವಿ. ಡಸ್ಟ್ಬಿನ್ಗೆಲ್ಲ ಇದ್ರೆ ಗಾಡಿ ಕೊಡ್ರಿ, ಅಂದರೆ ಡಸ್ಟ್ಬಿನ್ಗೆ ಹಾಕಿ ಗಾಡಿ ಬಂದಾಗ ಗಾಡಿ ಕೊಡ್ರಿ ಅಂತೀವಿ.
ಅಮ್ಮ, ಏನೋ ತೊಂದರೆ ಆಗೈತೆ ಅಮ್ಮ ಈ ಥರ ಕೆಲಸ ಮಾಡೋರು ಯಾರಿಗಾನ? ಗಾಡಿ ರೋಡಲ್ಲೆಲ್ಲ ಕಸ ಹೊಡಿತಾ ಇರ್ತಾರೆ, ಏನೋ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ಗಳು ಸದ್ಯಕ್ಕೇನಿಲ್ಲ?
ಹ್ಞೂ ಏನು ಪ್ರಾಬ್ಲಮ್ ಇಲ್ಲ ಇಲ್ಲ.
ಒಳ್ಳೆ
ಒಟ್ನಾಗೆ ನಮ್ಮ ಟೈಮ್ ಹೆಂಗಿರುತ್ತೋ ಹೇಳೋಕ್ಕಾಗಲ್ಲ.
ಕಷ್ಟ ಕಷ್ಟ ಅದ ಅಮ್ಮ.
ಹ್ಞೂ ಈಗಿನ ರೋಡಾಗೆ ಗುಡ್ಸ್ಕೊಂಡು ಹೋಗ್ಬೇಕು, ಹೆಂಗಿರುತ್ತೋ ಏನು ಹೇಳೋಕ್ಕಾಗಲ್ಲ ಅಲ್ವಾ?
ಹಾಂ
ಹ್ಞೂ ನಾವು ತಲೆ ಬಸ್ಕೊಂಡು ಗುಡ್ಸ್ಕೊಂಡು ಗುಡ್ಸ್ಕೊಂಡು ತುಂಬ್ಕೊಂಡು ಹೋಯ್ತಾ ಇದ್ದೀವಿ.
ಹೌದು, ಗಾಡಿಗಳು ಹೆಂಗ್ ಓಡಾಡ್ತಾ ಇರ್ತಾವೋ ನಮ್ಗೆ. ಅಂದ್ರೆ ಗಾಡಿಗಳು ಅವ್ರಿಗೆ ಏನ್ ಹೇಳಕ್ ಹೇಳ್ತೀಯ, ಏನ್ ಹೇಳಕ್ ಇಷ್ಟಪಡ್ತೀರಾ? ಇವಾಗ ಗಾಡಿಗಳು ಹೆಂಗ್ ಬೇಕಂಗ್ ಓಡಿಸ್ತಾರಲ್ಲ ಯಾರಾ ಬೇರೆ ರೋಡ್ಗಳಲ್ಲಿ,
ಏ ಹಾಂ, ಅವ್ರು ನಾವು ಕೇಳೋಕ್ಕಾಗತ್ತಾ?
ಅದೇ ನೀವು ನೋಡ್ಕೊಂಡು ಓಡಿಸ್.
ಹ್ಞೂ ಇವಾಗ ನೀವು ಬಂದಿದ್ದೆ ನಾನು ನೋಡಿರಲ್ಲ.
ಹಾ ಹೌದು, ನೀವು ತಲೆ ಬಗ್ಗಿಸ್ಕೊಂಡ್ ಮಾಡ್ತಾ ಇರ್ತೀರಾ ಅಮ್ಮ.
ಹ್ಞೂ ಮತ್ತೆ
ಗಾಡಿಗಳವರು ನೋಡ್ಕೊಂಡು ರೋಡ್ ಸೈಡಲ್ಲಿ ಗಾಡಿಗಳು ಹುಷಾರಾಗಿ ಓಡಿಸ್ಬೇಕು, ಕೆಲಸ ಮಾಡ್ತಾ ಇರ್ತಾರೆ.
ಹ್ಞೂ ಈ ಈ ಡ್ರೆಸ್ ಇರುವಾಗ ಸ್ವಲ್ಪ ಜಾಗ ಅವರೇ ಆ ಕಡೆ ಹೋಗ್ಬೇಕು.
ಹೌದು
ಹ್ಞೂ ಈ ಡ್ರೆಸ್ ಮುಗಿದ್ಮೇಲೆ ನಾವೇನಾಯ್ತವೋ ಗೊತ್ತಾಗಲ್ಲ.
ಹೌದು, ಮರ್ಯಾದೆ ಕೊಡ್ತಾರ ಅಮ್ಮ ಜನಗಳು, ಪರವಾಗಿಲ್ಲ.
ಹ್ಞೂ
ಹಾ, ನಿಮ್ಮಿಂದಾನೇ ಅಮ್ಮ ಬೆಂಗಳೂರು ಕ್ಲೀನಾಗಿ ಕ್ಲೀನ್ ಮಾಡಕ್ಕೆ ಕಷ್ಟ ಬೀಳ್ತಾ ಇರೋದೇ ನೀವು ಅಮ್ಮ.
ಕೊಡ್ತಾರೆ ಕೊಡ್ತಾರೆ ಪರವಾಗಿಲ್ಲ. ಹ್ಞೂ ಹ್ಞೂ ಅದು ಅವ್ರು ಅರ್ಥ ಮಾಡ್ಕೊಳಲ್ಲ.
ನಿಮ್ಮಿಂದ ನಮಗೆ ಮುಂದೆ.
ಒಬ್ಬೊಬ್ರು ಏಕವಚನ ಮಾತಾಡ್ತಾರೆ, ನಾವು ಮಾತಾಡ್ರೆ ರಾಂಗ್ ಆಗುತ್ತೆ ಅಲ್ವಾ?
ಹೌದು
ಸರಿ ಆಯ್ತು ಅಂದ್ಬಿಟ್ಟು ನಾವು ಸುಮ್ಮನೆ ಆಗ್ಬಿಡ್ತೀವಿ. ಹೇಳೋದು ಮಾತು ಅಷ್ಟು ರಾಂಗ್ ಮಾತಾಡೋರು ಯಾರಿಲ್ಲ, ಹೇಳಿದ ವಿಷಯ.
ಹೇಳಿ.
ಓಕೆ ಅಮ್ಮ, ನಿಮ್ಮ ಒಳ್ಳೇದಾಗ್ಲಿ, ಕೆಲಸ ಮಾಡಿ ಅಮ್ಮ.
ಏನ ನಿಮ್ದ ನಮ್ಮ ಮಕ್ಕಳು ನೀವು, ನಾವು ನಿಮ್ಮ ಕಡೆಯಿಂದ ಆಶೀರ್ವಾದ ತಗೊಂಡು.
ನಿಮ್ಮ ಆಶೆ ನಿಮ್ಗೆ ನೀವು ಆಶೀರ್ವಾದ ಮಾಡ್ಬೇಕು ನಮ್ಗೆ.
ಚಪ್ಪಲಿ
ನಮ್ದೇನಿಲ್ಲ, ಇರ್ಲಿ, ನಮ್ಮ ತಾಯಿ ಸಮಾನ.
ಸರಿ.
ಸರಿ ಅಮ್ಮ, ನೀವು ಒಳ್ಳೆ ಕೆಲಸ ಒಳ್ಳೇದು ಮಾಡಿ, ಹುಷಾರಾಗಿ ಮಾಡಿ ಅಮ್ಮ. Thank you, ಬರ್ತೀವಿ.
ಕಾಫಿ ಕುಡಿ ಬನ್ನಿ.
ನಾವು ಬಿಡ್ದಿ.
ಹಾಂ.
ಅಕ್ಕ, ನಿಮ್ಮ ಹೆಸರು ಅಕ್ಕ?
ಲಕ್ಷ್ಮಿ.
ಅಕ್ಕ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಕೆಲಸ?
ಮೂವತ್ತೈದು ವರ್ಷ.
ಆವಾಗ ಬೆಂಗಳೂರಿಗೂ ಇವಾಗ ಬೆಂಗಳೂರಿಗೂ ಏನಾಗೈತೆ ವ್ಯತ್ಯಾಸ?
ವ್ಯತ್ಯಾಸ ಜಾಸ್ತಿ ಆಗೈತೆ.
ಅಂದ್ರೆ ಕಸ ಜಾಸ್ತಿ ಮಾಡೋರ ಜನಗಳು ಬೆಂಗಳೂರಿಗೆ ಬಂದು?
ಹೌದು. ಹಾಂ.
ಈಗ ಕಸ ಅಕ್ಕ ಎಲ್ಲಿ ಬೇಕೋ ಅಲ್ಲೇ ಹಾಕ್ತಾರಲ್ಲ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಕ್ಕ?
ಇಲ್ಲ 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 ಇಲ್ಲ, ಅವ್ರವ್ರು ಹಂಗಂಗೆ ಹಾಕಿದ್ರೆ ಎತ್ಕೊಂಡು ಹೋಗ್ಬಿಡ್ತಾರೆ.
ಅಂದ್ರೆ ಡಸ್ಟ್ಬಿನ್ ಇರ್ತೈತೆ, ಡಸ್ಟ್ಬಿನ್ ಹಾಕಲ್ಲ.
ಡಸ್ಟ್ಬಿನ್ ಎಲ್ಲ ಹಾಕಲ್ಲ, ಏನು ಮಾಡಲ್ಲ, ಏನು ಮಾಡಿದ್ಯಾ? ಅವ್ರವ್ರು ಎಲ್ಲೆಲ್ಲಿ ಬೇಕೋ ಅಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾರೆ.
ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ವಿಡಿಯೋ ನೋಡ್ತಾ ಇರ್ತಾರೆ ಅವರು ಕಸ ಹಾಕೋರು, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಒಳ್ಳೇದು ಕೇಳ್ತೀವಿ, ಗಾಡಿ ಬಂದ್ರೆ ಗಾಡಿ ಕೊಡಿ ಅಂತ, ಅವ್ರು ಹಾಕಲ್ಲ, ಏನು ಮಾಡೋಕ್ಕಾಗ್ತದೆ?
ರೆಸ್ಪೆಕ್ಟ್ ಕೊಡ್ತಾರ ಅಕ್ಕ ಕೆಲಸ ಮಾಡ್ತಾ ಇರೋ ನಿಮ್ಗೆ ಎಲ್ಲ ಜನಗಳು ಕೊಡ್ತಾರ ಅಕ್ಕ? ತೊಂದರೆ ಇಲ್ವಾ ಅಕ್ಕ ಏನು?
ತೊಂದರೆ ಗಿಂದ್ರೆ ಏನಿಲ್ಲ, ಹಾಕೋದಿಲ್ಲ ಕಸ.
ಕಸ ಅದೇ ಪ್ರಾಬ್ಲಮ್, ಒಣ ಕಸ ಹಸಿ ಕಸ ಬೇರೆ ಬೇರೆ.
ಎಲ್ಲಿ ಬಂದ್ರೆ ಅಲ್ಲಿ ಹಾಕ್ಬಿಡ್ತಾರೆ, ಇಲ್ಲಿ ಬಂದ್ರೆ ಇಲ್ಲಿ ಹಾಕ್ತಾರೆ, ಅಲ್ಲಿ ಬಂದ್ರೆ ಅಲ್ಲಿ ಹಾಕ್ತಾರೆ, ಅಷ್ಟೇ.
ಅವರು ಅವ್ರು ಅರ್ಥ ಮಾಡ್ಕೊಂಡಾಕ ಕ್ಲೀನಾಗಿ ಹಾಕಿದ್ರೆ ನಿಮ್ಗೂ ಉಪಯೋಗ, ಅವ್ರಿಂದ ಅವ್ರಿಗೆ ಅನುಕೂಲ, ಆರೋಗ್ಯ
ಅರ್ಥ ನಮ್ಗೆ ಇವಾಗ ನಾವು ಹಾಕ್ಬಿಟ್ಟು ಹೋಯ್ತೀವಲ್ಲ, ನಮಗೆ ತೊಂದರೆ ಅದು. ತಿರ್ಗಾ ನಾಯಿ ಎಳ್ಕೊಂಡು ಹೋಗುತ್ತೆ, ಗಲೀಜು ಮಾಡ್ತೈತೆ, ತಿರ್ಗಾ ನಾವು ಅದನ್ನ ಕೈ ಹಾಕಿ ಎತ್ತಬೇಕು, ಕಷ್ಟ ಇದೆ ಇದೆ ಅಂತ ಇಲ್ಲ.
ಕಷ್ಟ ರೋಡಲ್ಲಿ ಕಸ ಹೊಡಿತಾ ಇರ್ತೀರಲ್ಲ ಅಕ್ಕ, ಅವಾಗ ಏನ್ ಯಾರಿಗೂ ತೊಂದರೆ ಆಗಿಲ್ವಾ ಅಕ್ಕ?
ಏನು ಮಾಡೋದು?
ಏನು ಗಾಡಿ
ಇಲ್ಲ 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 ಇಲ್ಲ, ಒಬ್ರಿಗೆ ಅಲ್ಲೇ ಆಯ್ತು, ಚೆನ್ನಾಗಿದ್ದಾರೆ ಪಾಪ.
ಏಟ್ಗಳು ಆಗೈತೆ, ಆಯ್ತಾ, ಹುಷಾರಾಗಿರ್ಬೇಕಾ?
ಚೆನ್ನಾಗಿದ್ದಾರೆ, ನೋಡ್ಕೊಂಡು ಕೆಲಸ ಮಾಡ್ಬೇಕು ನಾವು.
ನಮ್ಮ ಟೈಮ್ ಹೆಂಗಿರುತ್ತೆ
ಅದು ಟೈಮ್ ಗೊತ್ತಾಗಲ್ಲ.
ಸರಿ ಅಕ್ಕ, ಒಳ್ಳೇದಾಗ್ಲಿ ಅಕ್ಕ. ನಿಮ್ಮಿಂದ ನಿಮ್ಮಂಥವ್ರಿಂದ ನಮ್ಮ ಬೆಂಗಳೂರಿಗೆ ಸ್ವಚ್ಛತೆ ಮಾಡಕ್ಕೆ ಕಷ್ಟ ಬೀಳ್ತಾ ಇದೀರ ಅಕ್ಕ.
ಹಾಂ.
Thank you ಅಕ್ಕ, ಒಳ್ಳೇದಾಗ್ಲಿ ಅಕ್ಕ. ಅಣ್ಣ, ನಿಮ್ಮ ಹೆಸರು ಅಣ್ಣ?
ಹೇಳಿ ನಮಸ್ಕಾರ. ರವಿ ಅಂತ.
ಅಣ್ಣ, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಆರು ವರ್ಷದಿಂದ ಮಾಡ್ತಿದ್ದೀನಿ.
ಅಣ್ಣ, ಕೆಲಸ ಹೆಂಗಣ್ಣ ಮಾಡ್ಬೋದಾ ಅಣ್ಣ?
ಏನು ಮಾಡೋಕೆ, ಮಳೆ ಬಂದರೆ ಮಾಡೋಕ್ಕಾಗಲ್ಲ, ಏನಿಲ್ಲ. ಎಲ್ಲ ಗಜ್ಜೆ ತಂದೆ ತಂದು ಹೇಳಿ ಹೇಳಿ ಮನೆ ಮನೆಗೆ ಹೋಗಿ ಎಲ್ಲ ಹೇಳಿದ್ರು ತಂದು ತಂದು ಸುರಿತಾರೆ. ನಮ್ಗೆ ತುಂಬ ತೊಂದರೆ ಆಗ್ಬಿಟ್ಟೈತೆ ಇಲ್ಲಿ.
ಅಂದ್ರೆ ಅಣ್ಣ, ಕರೆಕ್ಟಾಗಿ ಕಸಗಳು ಹಾಕಲ್ಲ, ಹೆಂಗ್ ಬೇಕಂಗ್ ಬಿಸಾಕ್ತಾರೆ.
ಎಲ್ಲ ಬೇಕು ನೋಡಿ, ಅಲ್ಲೆಲ್ಲ ಹಸಿ ಕಸನ ಹಂಗೆ ಹಾಕ್ತಾರೆ, ಒಣ ಕಸನ ಹಂಗೆ ಹಾಕ್ತಾರೆ.
ಡಸ್ಟ್ಬಿನ್ಗೆ ಹಾಕ್ಬೇಕು ಅಣ್ಣ, ಒಣ ಕಸ ಹಸಿ ಕಸ ಬೇರೆ ಬೇರೆ ಮಾಡಲ್ಲ.
ಬೇರೆ ಬೇರೆ ಮಾಡಲ್ಲ ಇಲ್ಲೆಲ್ಲ ಕ್ವಾರ್ಟರ್ಸಲ್ಲಿ ಜನ ಮಾಡಲ್ಲ ಅವರು. ನಾವು ಮಾಡಿ ಮಾಡಿ ಹೇಳಿ ಹೇಳಿ ಸಾಕಾಯ್ತು ನಮಗೆ.
ಏನ್ ಹೇಳಕ್ ಇಷ್ಟಪಡ್ತೀರಣ್ಣ ಅಂತವ್ರಿಗೆ?
ಏನು ಬೇಯೋಕೆ ಬೇಕು ಮನ್ಸು ಬರಲ್ಲ ಅವ್ರ ಹತ್ರ.
ಅದ್ ಅರ್ಥ ಮಾಡ್ಕೋಬೇಕು ಜನಗಳು ಅಣ್ಣ. ನಿಮ್ ಕ- ಕಷ್ಟ ಅರ್ಥ ಮಾಡ್ಕೊಂಡು ಅಣ್ಣ ಅವರು ಹೆಲ್ಪ್ ಮಾಡಿದ್ರೆ ಅಣ್ಣ ನಿಮ್ಗೂ ಉಪಯೋಗ, ಅವ್ರಿಗೂ ನಿಮ್ಮಿಂದ ಅಣ್ಣ ಅವ್ರಿಗೂ ಉಪಯೋಗ ಅಣ್ಣ, ತೊಂದರೆ ಒಳಗ ರೋಗ ಬರಲ್ಲ.
ಹೌದು. ಅವ್ರಿಗೆ ತಿಳ್ಕೊಬೇಕಲ್ಲ ಅವರು.
ಏನ್ ಹೇಳಕ್ ಇಷ್ಟಪಡ್ತೀರ ಅಂತವ್ರಿಗೆ ಕೊನೆಯದಾಗಿ?
ಕೊನೆಯದಾಗಿ ಏನು ಮಾಡೋಕ್ಕಲ್ಲ, ಅವ್ರ ಕರ್ಮ ಅವರ ಇರುತ್ತೆ, ನಮ್ಮ ಕರ್ಮ ನಮ್ಮ ಹತ್ರ ಇರುತ್ತೆ ಬಿಡಿ.
ಓಕೆ,
ಅವ್ರು ತಿಳ್ಕೊಬೇಕು, ಕಷ್ಟಪಡ್ತಾರೆ ಮಳೆ ಬಂದರು ಅಂತ, ಗಾಡಿ ಬಂದರೆ ಕೊಟ್ಟರೆ ಆಯ್ತು ಅಂತ ಅವ್ರು ತಿಳ್ಕೊಂಡ್ರೆ ನಮ್ಗೆ ಉಪಯೋಗ ಆಗುತ್ತೆ, ಇಲ್ಲಾಂದರೆ ಏನು ಮಾಡೋಕ್ಕಾಗಲ್ಲ ಅವರು. ಆರು ವರ್ಷ ಹಾಂ, ಜನಗಳು ಅರ್ಥ ಮಾಡ್ಕೊತಲ್ಲ.
ಜನಗಳು ಅರ್ಥ ಮಾಡ್ಕೊತಾ ಇಲ್ಲ ಅಂತ ಹೇಳ್ತಾ ಇದ್ದೀರಣ್ಣ. ಅರ್ಥ ಮಾಡ್ಕೊಂಡು ಒಣ ಕಸ ಹಸಿ ಕಸ ಬ- ಬತ್ತಿ ಬರಕಂದ್ರೆ ಕಾಯ್ಕೊಂಡಿದ್ದು ಹಾಕಿದ್ರೆ ಮನೆ ಮನೆ ಬಾಗ್ಲು ಅಣ್ಣ.
ರಾತ್ರಿ ಹೊತ್ತು ಕೊಡ್ತಾರೆ. ರಾತ್ರಿ ಐದು ಗಂಟೆ ಮೂರು ಗಂಟೆ ತಂದು ಹಾಕ್ತಾರೆ. ನಾವು ಯಾವ ಕರೆಕ್ಟಾಗಿ ಏಳು ಗಂಟೆಗೆ ಬಂದು ಜಾಯಿಂಟ್ ಆಗ್ತೀವಿ, ಅವ್ರು ಹಾಕಲ್ಲ ಅವರು.
ಅಣ್ಣ, ಏನು ಮಾಡೋಕ್ಕಾಗಲ್ಲ ಅಂತ ಅವ್ರಿಗೆ ಅವರೇ ಅರ್ಥ ಮಾಡ್ಕೊಂಡು ನಮ್ಮ ಬೆಂಗಳೂರು ಸ್ವಚ್ಛತೆ ಕಾಪಾಡಿದ್ರೆ ಅಣ್ಣ ಮುಂದಿನ ಪೀಳಿಗೆಗೂ ಬೆಂಗಳೂರು ಉಳಿತದೆ, ಇಲ್ಲ ಅಂದ್ರೆ ಬೆಂಗಳೂರು ಇರಲ್ಲ ಅಣ್ಣ, ಅಷ್ಟೇ ಹೇಳ್ಬೋದು.
ಅಷ್ಟೇ.
ಓಕೆ ಅಣ್ಣ, thank you ಅಣ್ಣ, ಒಳ್ಳೇದಾಗ್ಲಿ ಅಣ್ಣ ನಿಮಗೆ. ಇರಲಿ ಅಣ್ಣ, ಪರವಾಗಿಲ್ಲ, ಒಳ್ಳೇದಾಗ್ಲಿ ಅಣ್ಣ.
ಬೈಕಲ್ಲಿ.
ಕೊನೆಯದಾಗಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇನ್ ಸ್ವಚ್ಛತಾ ಕಾರ್ಮಿಕರು ಪೌರ ಕಾರ್ಮಿಕರು ಇಲ್ಲ ಅಂದರೆ ನಾವು ಬೆಂಗಳೂರಲ್ಲಿ ಓಡಾಡೋಕ್ಕೆ ಆಗಲ್ಲ. ಇವರಿಂದ ನಾವು ಬೆಂಗಳೂರಲ್ಲಿ ಇವತ್ತು ವಾಸ ಮಾಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಇಂಥವ್ರಿಗೆ ನೀವು ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ಅಂದರೆ ಜಾಸ್ತಿ ಏನು ನೋಡಿ, ಡಸ್ಟ್ಬಿನ್ ಇರುತ್ತೆ ಹೋಗಿ ಕಸ ಹಾಕಿ, ಒಣ ಕಸ ಹಸಿ ಕಸ ಬೇರೆ ಬೇರೆ ಮಾಡ್ಕೊಡಿ. ಮನೆ ತಗ ಬರ್ತಾರಲ್ಲ ಅಲ್ಲಿ ಕ್ಲೀನಾಗಿ ಕಸ ಕೊಡಿ ಅಷ್ಟೇ, ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಅಷ್ಟೇ. ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you for watching ಅಕ್ಕ. ಎಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ಮಾತಾಡೋಕೆ ಎಲ್ಲರಿಗೂ ಖುಷಿ ಆಯಿತು ಅಕ್ಕ. Thank you ಅಕ್ಕ, thank you.
ನಾನ್ ಬೆಳಗ್ಗೆನೆ.
ಚೆನ್ನಾಗಿ.